ಸಾವಿರದ ಒಂಬೈನೂರ ನಲವತ್ತೆಂಟರಲ್ಲಿ ಭಾರತ ಪಾಕಿಸ್ತಾನ ವಿಭಜನೆ ಆದಾಗ ದೊಂಬಿ ಗಲಾಟೆಯಲ್ಲಿ ಕಳೆದು ಹೋದವರನ್ನು ಹುಡುಕಲಿಕ್ಕೆ ಪರಸ್ಪರ ಎರಡು ದೇಶ ಸೇರಿ ಮಾಡಿಕೊಂಡ ಒಪ್ಪಂದದಂತೆ ಹುಡುಕಿ ಸೆಲ್ಲಲ್ಲಿ ಇಡ್ತಿದ್ರು. ಅದಕ್ಕೆ ಡಿಟೆನ್ಷನ್ ಕ್ಯಾಂಪ್ ಅಂತ ಹೇಳ್ತಿದ್ರು. ಆಮೇಲೆ ಅವರ ಅಡ್ರೆಸ್ಸನ್ನು ಆ ದೇಶದಲ್ಲಿ ಹುಡುಕಿ ಅವ್ರನ್ನ ತಲುಪಿಸುವ ವ್ಯವಸ್ಥೆ ಮಾಡಲಾಗಿತ್ತು. ಜೈನಬಿಯನ್ನು ಡಿಟೆನ್ಷನ್ ಕ್ಯಾಂಪಲ್ಲಿ, ಭಾರತ ಡಿಟೆನ್ಷನ್ ಕ್ಯಾಂಪಲ್ಲಿ ಇಟ್ಟ ಇಡಲಾಗಿತ್ತು. ಅಂದರೆ ಪಾಕಿಸ್ತಾನಕ್ಕೆ ಅವಳನ್ನು ಕಳಿಸ್ಲಿಕ್ಕೆ ಸಲುವಾಗಿ ಒಂದು ಆರು ತಿಂಗಳ ಇದ್ಲು ಡಿಟೆನ್ಷನ್ ಕ್ಯಾಂಪಲ್ಲಿ. ಅವಳು ಅಡ್ರೆಸ್ ಹುಡುಕಬೇಕಲ್ಲ, ಅದಕ್ಕೆ ಡೈಲಿ ಬೂಟಾ ಸಿಂಗ್ ಬರ್ತಿದ್ದ ಮಗಳು ಕರ್ಕೊಂಡು. ಆರು ತಿಂಗಳು ಆರು ತಿಂಗಳ ಪ್ರತಿದಿನ ಬಂದಿದ್ದ ಜೈಲಿಗೆ. ಬಂದು ಅವಳನ್ನು ನೋಡಿ ಕಣ್ಣೀರಿಟ್ಟು ಅವಳ ಹತ್ರ ಮಾತಾಡಿ ಹೋಗ್ತಾ ಇದ್ದ. ಜೈನಬ್ ಹೇಳ್ತಿದ್ಲು, ಇಲ್ಲ ನಾನು ನಿಮ್ಮನ್ನು ಸೇರೇ ಸೇರ್ತೇನೆ, ನಾನು ಪಾಕಿಸ್ತಾನಕ್ಕೆ ಹೋದರೂ ವಾಪಸ್ ಬರ್ತೇನೆ ಅಂತ ಅವರನ್ನು ಬೂಟಾ ಸಿಂಗ್ ಧೈರ್ಯ ತುಂಬ್ತಿದ್ಲು. ಆ ಧೈರ್ಯದ ಮೇಲೆ ಅವನು ಬದುಕಿದ್ದ. ಬೂಟಾ ಸಿಂಗ್ನಿಗೆ ಒಂಥರ ಜೀವನ ಜಿಗುಪ್ಸೆ, ಅಂದರೆ ಅವನ ಅಂದವರು ಯಾರೂ ಇಲ್ಲ, ಅವನಿಗೆ ಮದುವೆ ಆಗಿಲ್ಲ. ಹೆಣ್ಣೋಳು ತಾಯಿಯ ಬಿಟ್ಟರೆ ಅವನಿಗೆ ಅವಳು ತೀರೋಗಿದ್ದಾಳೆ. ಹೆಣ್ಣು ಅಂದರೆ ಅವನ ಮುಖ ಜೀವನದಲ್ಲಿ ಬಂದಿಲ್ಲ. ಆಕಸ್ಮಿಕವಾಗಿ ಜೈನಬಿ ಅವನ ದೇ ಜೀವನದಲ್ಲಿ ಬಂದಿದ್ಲು. ಇಡೀ ವಯಸ್ಸಾದರೂ ಅವನಲ್ಲಿ ಪ್ರೇಮ ಅವಳ ಮೇಲೆ ಮೂಡಿತ್ತು. ಅವರಿಬ್ಬರ ವಯಸ್ಸಿನ ಅಂತರ ಎಷ್ಟೇ ಇದ್ದರೂ ಹೃದಯದ ಭಾಷೆ ವಯಸ್ಸನ್ನು ಮೀರಿಸಿತ್ತು. ಮತ್ತು ಅವಳು ಜೈನಬಿ ಅವನಿಗೆ ಪ್ರೇಮ ದೇವತೆಯಾಗಿದ್ಲು. ಅವನ ಜೀವನ ಶೃಂಗಾರವಿಲ್ಲದೆ ಒಣಗಿದ ತರಗೆಲೆಯಂತಿದ್ದಾಗ ಜೈನಬಿ ವಸಂತವಾಗಿ ಬಂದಿದ್ಲು. ವಸಂತೋತ್ಸವವಾಗಿತ್ತು ಅವನ ಜೀವನದಲ್ಲಿ. ಹಾಗಾಗಿ ಅವಳನ್ನು ಅಷ್ಟು ಪ್ರೀತಿಸ್ತಿದ್ದ. ಅವನ ಜೀವನದಲ್ಲಿ ಯಾರೂ ಇಲ್ಲದ ಇದ್ದರಿಂದ ಇಡೀ ಅವನ ಪ್ರೀತಿ ಪ್ರೇಮವನ್ನು ಅವಳಿಗೆ ಧಾರೆ ಎರೆದಿದ್ದ. ಅವಳನ್ನು ಬಿಡಲಾಗದ ಹುಚ್ಚನಂತಾಗಿದ್ದ. ಅದೇ ಕಷ್ಟದಲ್ಲೇ ಪುಟ್ಟ ಈ ತನ್ವೀರನ್ನು ಕರ್ಕೊಂಡು ಪಾಕಿಸ್ತಾನಕ್ಕೆ ಹೋದ. ಕಷ್ಟಪಟ್ಟು ಎಲ್ಲೋ ಉಳಿದು ಎಲ್ಲೋ ತಿಂಡಿ ತಿಂದು ಹೇಗೋ ಕಷ್ಟಪಟ್ಟು ಅವಳನ್ನ ಹಳ್ಳಿಯನ್ನು ಹುಡುಕಿ ಹೋದ. ಪಾಕಿಸ್ತಾನದ ಅಧಿಕಾರಿ ಹತ್ರ ಹೇಗೇಗೋ ಮಾಡಿ ಅವರ ಅಡ್ರೆಸ್ ಪಡ್ಕೊಂಡಿದ್ದ ಅವನು. ಆದರೆ ಅಲ್ಲಿ ಅವನು ಹಲ್ಲೆಗೊಳಗಾದ, ಭ್ರಮನಿರಸನ ಆಯಿತು. ಆದರೂ ಬಿಡಲಿಲ್ಲ ಹಠ, ಏನಾದರೂ ಮಾಡಬೇಕು, ಅವ್ರನ್ನ ಕರ್ಕೊ ಅವಳನ್ನು ಕರ್ಕೊಂಡು ಮತ್ತೆ ಭಾರತಕ್ಕೆ ಬರಬೇಕು, ಜೈನ ಜೈನಬಿಯೊಂದಿಗೆ ತಾನು ಸಂಸಾರ ಸಾಗಿಸಬೇಕು ಹೇಳಿ ಅವನದು ಇಚ್ಛೆ. ಅದಕ್ಕಾಗಿ ಆ ದಿನ ರಾತ್ರಿ ದಾತಾಗಂಜ್ ಜಂಕ್ಷನ್ ಇದರ ದ ಮ ಈ ಮಂದಿರ ಇರ್ತದೆ ಅಲ್ಲಿ, ಅವ್ರದ್ದು ಪ್ರಾರ್ಥನಾ ಮಂದಿರ, ಸಮಾಧಿ ಮಂದಿರ ಎಲ್ಲ ಇರ್ತದಲ್ಲ, ಅಲ್ಲಿ ಮಲಗಿ ದಿನ ಕಳೆದ. ಆಮೇಲೆ ಅವನು ಪಾಕಿಸ್ತಾನದಲ್ಲಿ ಇದ್ದದ್ರಿಂದ ಕೆಲವು ಪೊಲೀಸರು ಅವನನ್ನು ಎನ್ಕ್ವೈರಿ ಮಾಡಿದ್ರು. ಆಮೇಲೆ ಅವನನ್ನು ಹಿಡಿದುಕೊಂಡು ಹೋಗಿ, ವಿದೇಶಿ ಆಗಿದ್ದರಿಂದ ಅವನನ್ನು ಹಿಡ್ಕೊಂಡು ಹೋಗಿ ನ್ಯಾಯಾಲಯಕ್ಕೆ ಸಬ್ಮಿಟ್ ಮಾಡ್ತಾರೆ. ನ್ಯಾಯಾಲಯದಲ್ಲಿ ನ್ಯಾಯಾಧೀಶರು ಕೇಳ್ತಾರೆ, ಅವನ ವಿಷಯವನ್ನು ಹೇಳ್ತಾನೆ. ಆವಾಗ ಅವರಿಗೆ ಅವನ ಪ್ರೇಮದ ವಿಷಯ ಕೇಳಿ ಕರುಣೆ ಉಕ್ಕಿಬಿಡ್ತದೆ ನ್ಯಾಯಾಧೀಶರಿಗೆ. ಆಯಿತು ನೋಡೋಣ, ನೀನು ಒಂದು ವಾರ ಕಾದು ಕಾಯ್ತಾ ಇಲ್ಲೇ ಇರು, ಅವ್ರನ್ನ ಕರೆಸಿ ಮಾತಾಡ್ತೇನೆ ಹೇಳ್ತಾರೆ ನ್ಯಾಯಾಧೀಶರು. ಇದು ಪಾಕಿಸ್ತಾನದಾದ್ಯಂತ ದೊಡ್ಡ ಚರ್ಚೆಗೆ ಗ್ರಾಸ ಆಗ್ತದೆ, ಪತ್ರಿಕೆಗಳು ಬರ್ತದೆ.
ಸ್ಲೋ ಆಗಿ ಜನರು ಬೂಟಾ ಸಿಂಗ್ನ ಮೇಲೆ ಪ್ರೀತಿ ಹುಟ್ಟು ಉಕ್ಕು ಬಿಡ್ತದೆ ಬಹುಸಂಖ್ಯಾತರಿಗೆ. ಯಾಕೆಂದರೆ ಅವನು ಅಲ್ಲಿ ಬಹುಸಂಖ್ಯಾತರು ಮುಸ್ಲಿಮರಲ್ವ, ಅವನು ಅವಳ ಪ್ರೀತಿಗಾಗಿ ಮುಸ್ಲಿಂ ಧರ್ಮವನ್ನೇ ತೆಗೆದುಕೊಂಡಿದ್ದ, ಇದರಿಂದ ಕನ್ವರ್ಟ್ ಆಗಿದ್ದ ಅವನು ಸಿಖ್ ಧರ್ಮದಿಂದ. ಅದನ್ನು ಅವನ ಮೇಲೆ ವಿಶೇಷ ಪ್ರೀತಿ ಹುಟ್ಟುತ್ತದೆ. ಅವನ ಅಭಿಮಾನಿಗಳು ಹುಟ್ಟಿದ್ರು, ಅವನಿಗೆ ಸಪೋರ್ಟ್ ಮಾಡಿದ್ರು. ಆಮೇಲೆ ಈ ವಿಷಯ ಜೈನಬಿಯ ಬಂದು ಮನೆಯವರಿಗೆ ತಲುಪ್ತು. ಅವರು ಹಲ್ಲು ಮಸೆದ್ರು, ಇವನನ್ನು ತೆಗೆದು ಬಿಡಬೇಕಾಗಿತ್ತು, ಇವನು ನಮ್ಮ ಮರ್ಯಾದೆ ತೆಗೆದ ಅಂತ ಹಲ್ಲು ಮಸರು. ಆದ್ರೆ ಏನು ಮಾಡಲಿಕ್ಕಾಗಲಿಲ್ಲ. ನ್ಯಾಯಾಲಯದ ನ್ಯಾಯಾಧೀಶರು ಕರೆದ ಮೇಲೆ ಬರಲೇಬೇಕು. ಒಂದು ವಾರದ ನಂತರ ನ್ಯಾಯಾಲಯದಲ್ಲಿ ಮೊಕದ್ದಮೆ ಇಡ್ತಾರೆ. ಆ ದಿನ ಜೈನಬಿ, ಅವಳ ಗಂಡ, ಮನೆಯವರು ಬಂದು ಕೋರ್ಟಲ್ಲಿ ಕೂತ್ಕೋತಾರೆ. ಕೋರ್ಟ್ ಹಾಲ್ ಮತ್ತು ಕೋರ್ಟ್ ಹೊರಗಡೆ ಕಿಕ್ಕಿರಿ ಜನ ಸೇರ್ತಾರೆ. ಇದು ರಾಷ್ಟ್ರೀಯ ವಿಷಯವಾಗಿತ್ತು. ಅವನ ಪ್ರೇಮಕ್ಕೆ ಜನರ ಭಾರಿ ಬೆಂಬಲ ವ್ಯಕ್ತವಾಗಿ ವ್ಯಕ್ತವಾಗಿತ್ತು. ಅದಕ್ಕಾಗಿ ಜನ ಬಂದು ಸೇರ್ತಾರೆ, ಏನಾಗ್ತದೆ ಏನಾಗಿದೆ ನೋಡೋಣ ಅಂತ. ಬೂಟಾ ಸಿಂಗ್ ಹೇಳ್ತಾನೆ, ನನ್ನ ಪರವಾಗಿ ನಾನೇ ವಾದ ಮಾಡ್ತೇನೆ ಹೇಳ್ತಾನೆ. ನ್ಯಾಯ ನ್ಯಾಯಾಧೀಶರು ಅಡ್ಡಿಲ್ಲ ಹೇಳ್ತಾರೆ. ಜೈನಬಿಯನ್ನು ಕರೆದು ಕಟಕಟೆ ನಿಲ್ಲಿಸ್ತಾರೆ. ಎದುರುಗಡೆ ಬೂಟಾ ಸಿಂಗ್. ಸೂಜಿ ಬಿದ್ದು ಸಪ್ಪಳಾಗುವಂಥ ನ್ಯಾಯಾಲಯ, ಎಲ್ಲ ನಿಶ್ಶಬ್ದವಾಗಿ ಕೂತಿದ್ದಾರೆ, ಏನಾಗ್ತದೆ ಏನಾಗಿದೆ ನೋಡೋಣ ಅಂತ. ನ್ಯಾಯಾಧೀಶರು ಬ ಶ ಜೈನಬಿಯನ್ನು ಕೇಳ್ತಾಳೆ. ಅವಳು ಆ್ಯಕ್ಚುಲಿ ಭಯದಲ್ಲಿದ್ದಾಳೆ, ಯಾಕೆಂದರೆ ಅವಳಿಗೆ ಭಯಪಡಿಸಿದ್ದಾರೆ ಅವ್ರ ಮನೆಯವರು, ಹಲ್ಲೆ ಮಾಡಿ ಅವಳಿಗೆ ಹೊಡೆದು ಬಡಿದು ನೀನು ಯಾವುದೇ ಕಾರಣಕ್ಕೂ ಅವನ ಸಂಗಡ ಹೋಗಬಾರ್ದು ಎಲ್ಲ ಹೇಳಿಟ್ಟಿದ್ದಾರೆ. ಆ ಭಯದಲ್ಲಿ ಬಂದಿದ್ದಾಳೆ ಅವಳು. ನ್ಯಾಯಾಧೀಶರು ಕೇಳ್ತಾರೆ, ಬೂಟಾ ಸಿಂಗ್ ತೋರಿಸು, ಇವನಿಗೆ ನಿನಗೆ ಪರಿಚಯ ಇದೆಯಾ ಮೊದಲು ಕೇಳ್ತಾರೆ. ಹೌದು ಸರ್ಕಾರ, ನನಗೆ ಅವರ ಪರಿಚಯ ಇದೆ, ಅವರು ನನ್ನ ಮೊದಲ ಪತಿ ಹೇಳ್ತಾರೆ. ಮಗಳು ಅವಳು ನನ್ನ ಮಗಳೇ, ಅವಳು ಅವಳಿಂದ ಅವರಿಂದ ನಾನು ಪಡೆದಿದ್ದು, ನಾವಿಬ್ಬರು ಭಾರತದಲ್ಲಿ ಸಂಸಾರ ಮಾಡಿದ್ವಿ, ನಮ್ಮ ಪ್ರೇಮದ ಪ್ರತೀಕವಾಗಿ ಇವಳು ಹುಟ್ಟಿದ್ದಾಳೆ ಅಂತ ಹೇಳ್ತಾಳೆ. ಆವಾಗ ಬೂಟಾ ಸಿಂಗ್ ಖುಷಿ ಆಗ್ತದೆ, ಓ ಇವಳು ನನ್ನ ಜೈನಬಿ ನನ್ನ ಮರ್ತಿಲ್ಲ, ಇವಳು ನನ್ನ ಸಂಗಡ ಬರ್ತಾಳೆ ಹೇಗಾದರೂ ಮಾಡಿ ಅಂತ ಆಸೆಯಿಂದ ನೋಡ್ತಾ ನಿಂತ್ಕೊಳ್ತಾನೆ. ನ್ಯಾಯಾಧೀಶರು ಎರಡನೇ ಪ್ರಶ್ನೆ ಕೇಳ್ತಾರೆ ಜೈನಬಿಗೆ, ನೀನು ಅವನ ಸಂಗಡ ವಾಪಸ್ ಭಾರತಕ್ಕೆ ಹೋಗ್ಲಿಕ್ಕೆ ಸಿದ್ಧರಿದ್ದೀಯಾ ಅಂತ ಕೇಳ್ತಾರೆ. ಆವಾಗ ಮತ್ತೆ ಸೈಲೆಂಟು. ಕೋರ್ಟಲ್ಲಿ ಎಲ್ಲ ಕೇಳ್ತಾ ಇದ್ದಾರೆ ಏನಾಗ್ತದೆ ನೋಡೋಣ ಅಂತ. ಜೈನಬಿ ಹತ್ರ ಎಲ್ಲ ಕಣ್ಣು, ಬಂಧು ಬಾಂಧವರು ದೂರ ನಿಂತ್ಕೊಂಡು ಅವಳಿಗೆ ಕಣ್ಣು ಸನ್ನೆ ಮಾಡ್ತಾ ಇದ್ದಾರೆ ಕ್ರೋಧದಿಂದ, ಒಪ್ಪಬೇಡ ಒಪ್ಪಬೇಡ ಅಂತ. ಅವಳು ಒಮ್ಮೆ ಬೂಟಾ ಸಿಂಗ್ ನೋಡ್ತಾಳೆ, ಒಮ್ಮೆ ಜನರು ನೋಡ್ತಾಳೆ, ಅವಳ ಬಂಧು ಬಾಂಧವರು ನೋಡ್ತಾರೆ, ಮನೆಯವ್ರು ನೋಡ್ತಾಳೆ. ಹೆದರ್ಕೊಂಡು ಇಲ್ಲ ನಾನು ಹೋಗೋದಿಲ್ಲ ಇನ್ನು ಹೇಳ್ತಾಳೆ. ಆವಾಗ ನಿಂತ ನೆಲ ಕುಸ್ದಂಗೆ ಆಗ್ತದೆ ಬೂಟಾ ಸಿಂಗ್ಗೆ. ತಾನು ಇಷ್ಟು ವರ್ಷ ಇಷ್ಟು ಕಷ್ಟಪಟ್ಟು ಇಷ್ಟು ದಿನ ಪಾಕಿಸ್ತಾನ ಉಳಿದು ಅವಳನ್ನ ಕರ್ಕೊಂಡು ಹೋಗಬೇಕು ಅಂತ ನಾನು ಇಷ್ಟು ಕಷ್ಟಪಟ್ಟಿದ್ದೆ, ಆದರೆ ಇವಳೇ ಬೆ ತಾನು ಬರೋದಿಲ್ಲ ಅಂದ್ಬಿಟ್ಲು, ಅವಳು ನಿಂತ ನೆಲ ಕುಸ್ದಂಗೆ ಆಗ್ತದೆ.
ದಾರದ ಖಾರವಾಗಿ ಕಣ್ಣೀರು ಹರಿತದೆ. ಆದರೆ ಏನು ಮಾಡೋದು, ನ್ಯಾಯಾಲಯ ಜೈನಬಿ ಒಪ್ಪಿಲ್ಲ. ಕಣ್ಣ ನೀರನ್ನು ಒರೆಸ್ಕೊಂಡು ಜೈನಬಿ ಹತ್ರ ಒಂಥರ ಮೌನವಾಗಿ ಕೇಳ್ತಾನೆ, ಆಯಿತು ಜೈನಬಿ, ನೀನು ಎಲ್ಲೇ ಇರು, ಸುಖವಾಗಿರು, ನೀನು ನಾನು ನನ್ನಲ್ಲಿ ನೀ ಸೇರ್ಲಿಕ್ಕೆ ನಿನಗೆ ಇಷ್ಟ ಇಲ್ಲ ಅಂದರೆ ಬಿಡು, ಆ ವಿಷಯ ಬಿಟ್ಟಾಕು. ಆದರೆ ನಿನ್ನಿಂದ ಹುಟ್ಟಿದ ಮಗು ಇದ್ದಾಳೆ, ಹೆಣ್ಣು ಮಗು, ನಾನು ಹೇಗೆ ಸಾಕಲಿ? ಅವಳು ತಾಯಿ ಸಂಗಡ ಇದ್ದರೆ ಸೇಫ್, ಆದರೆ ತಾಯಿಗೆ ಸಂಗಡ ಇರಲಿ ಅದು, ನೀನು ಅವಳನ್ನಾರು ಸ್ವೀಕರಿಸು ಹೇಳ್ತಾನೆ. ಅವು ಮತ್ತೆ ಅವಳು ಬಂಧು ಬಾಂಧವರು ನೋಡ್ತಾಳೆ. ಅವರು ಮತ್ತೆ ಹೇಳ್ತಾರೆ, ಕಣ್ಸನ್ನೆ ಮಾಡ್ತಾರೆ, ಬೇಡ ಒಪ್ಪಿಕೊಳ್ಳಬೇಡ ಅಂತಾರೆ. ಆವಾಗ ಮತ್ತೆ ಇಲ್ಲ, ನಾನು ಅವಳನ್ನ ಕರ್ಕೊ ಹೋಗೋದಿಲ್ಲ, ಮತ್ತು ನೀನೇ ಇಟ್ಕೋ ಆ ಮಗಳನ್ನು, ನನಗೆ ಅವಳು ಬೇಡ ಅಂತ ಹೇಳಿ ಬಿದ್ದು ಬಿಕ್ಕಿ ಬಿಕ್ಕಿ ಅತ್ತು ಬಿಡ್ತಾಳೆ. ಆದರೆ ಏನು ಮಾಡಲಿಕ್ಕಾಗೋದಿಲ್ಲ. ನ್ಯಾಯಾಧೀಶರು ಅವರು ಮೌನವಾಗಿ ಬಿಡ್ತಾರೆ. ಕೆ ಸೇರಿದ ಜನರೆಲ್ಲ ಬೂಟಾ ಸಿಂಗ್ನ ಬಗ್ಗೆ ಕನಿಕರದಿಂದ ನೋಡ್ತಾರೆ. ಆದರೆ ಬೂಟಾ ಸಿಂಗ್ ಒಮ್ಮೆ ಎಲ್ಲ ದೃಷ್ಟಿ ನೋಡಿ ಮತ್ತೆ ಏನೂ ಮಾತಾಡೋದಿಲ್ಲ. ಮಗಳು ತನ್ವೀರ್ನನ್ನು ಹಿಡ್ಕೊಂಡು, ಕೈ ಹಿಡ್ಕೊಂಡು ಕೋರ್ಟ್ ಹಾಲಿಂದ ಹೊರಗಡೆ ನಡೆದು ಬಿಡ್ತಾನೆ. ತಿರುಗಿ ಸತ ಜೈನಬಿಯನ್ನು ನೋಡೋದಿಲ್ಲ. ಹೊರಗಡೆ ಹೋಗಿ ಹೇಳ್ತಾನೆ ಮಗಳಿಗೆ, ತನ್ವೀರ್ಳಿಗೆ, ಇನ್ನು ನಿನ್ನ ಅಮ್ಮ ನಿನಗೆ ಸಿಗೋದಿಲ್ಲ, ನನಗೂ ಸಿಗೋದಿಲ್ಲ, ಅವಳನ್ನ ಮರೆತು ಬಿಡಬೇಕು ನೀನು ಹೇಳಿ ಅವಳ ಹತ್ರ ಪ್ರೀತಿಯಿಂದ ಅವಳಿಗೆ ಅಪ್ಪಿಗೆ ಕೊಟ್ಟು ಅವಳನ್ನು ಆ ರಾತ್ರಿ ಅವರು ಅಲ್ಲೇ ಸಮಾಧಿ ಮಂದಿರಲ್ಲಿ ಕಳೀತಾರೆ. ಅವಳು ಪಾಪ ಮುರಿದುಳ್ಕೊಂಡು ಅಲ್ಲೇ ಮಲಗ್ತಾಳೆ. ಆರು ವರ್ಷ, ಆರು ಏಳು ವರ್ಷದ ಹುಡುಗಿ ಅವಳು ತನ್ವೀರ್. ಆಮೇಲೆ ಮರುದಿನ ಅವಳನ್ನ ಕರ್ಕೊಂಡು ಪೇಟೆಗೆ ಹೋಗ್ತಾನೆ, ಲಾಹೋರ್ ಪೇಟೆಗೆ. ಪೇಟೆಯಲ್ಲಿ ಕಸೂತಿ ಮಾಡಿದ ಪಾದರಕ್ಷೆ, ಬಟ್ಟೆ ಎಲ್ಲ ಕೊಡಿಸ್ತಾನೆ, ಹೂವು ಕೊಡಿಸ್ತಾನೆ. ಅವಳು ಅವಳು ತನ್ವೀರ್ ಹಿಗ್ಗಿ ಬಿಡ್ತಾಳೆ, ಇಂಥ ಹೊಸ ಹೊಸ ಬಟ್ಟೆ ಸಿಕ್ಕಿದ್ದು. ಅವಳಿಗೆ ಏನು ಪರಿಚಯ ಇರೋದಿಲ್ಲ, ಅಂದರೆ ಬುದ್ಧಿ ಬೆಳೆದಿರೋದಿಲ್ಲ. ತಾಯಿ ತನ್ನ ಬಿಟ್ಲೋಳು ಗೊತ್ತಾಗೋದಿಲ್ಲ, ತಂದೆ ಸಂಗಡ ಇದ್ದಾನೆ ಅಂತೂ ಗೊತ್ತಾಗೋದಿಲ್ಲ. ಅವಳಿಗಂತೂ ಹೊಸ ಬಟ್ಟೆ ಬಂತು, ಹೊಸ ಕಸೂತಿ ಮಾಡಿದ ಪಾದರಕ್ಷೆ ಬಂತು, ಸಾಕು ಅವಳಿಗೆ. ಆ ಸಂತೋಷದಲ್ಲಿ ಅಪ್ಪನೊಂದಿಗೆ ಹಿರಿ ಹಿಗ್ತಾ ನಡೀತಾಳೆ. ಮಗಳೇ, ಇನ್ನು ನಾವು ಭಾರತಕ್ಕೆ ಹೋಗೋಣ, ಮುಗೀತು ನಮ್ಮದು ಈ ನಮ್ಮ ನಿನ್ನ ತಾಯಿಯೊಂದಿಗೆ ನಮ್ಮ ಸಂಬಂಧ ಅಂತ ಹೇಳಿ ಅವಳನ್ನ ರೈಲ್ವೆ ಸ್ಟೇಷನ್ ಕರ್ಕೊಬರ್ತಾನೆ. ರೈಲ್ವೆ ಸ್ಟೇಷನ್ ಕರ್ಕೊಬಂದು ಅವಳನ್ನು ಎತ್ಕೊಳ್ತಾನೆ. ಎತ್ಕೊಂಡು ಬರ್ತಾ ಇರುವಾಗ ಸಿಳ್ಳೆ, ಜೋರು ಸಿಳ್ಳೆ ಹೊಡಿತಾ ರೈಲ್ವೆ ರೈಲು ಬರ್ತದೆ. ಅವಳು ಹೆದರು ಬಿಡ್ತಾಳೆ ಮಗು. ಆವಾಗ ಗಟ್ಟಿ ತಬ್ಕೊಳ್ತಾಳೆ ತಂದೆನ. ತಂದೆ ತಬ್ಕೊಂಡು ಕ್ಷಣದಲ್ಲೇ ರೈಲು ಬರ್ತದೆ. ಇವನು ಬ್ಯಾಲೆನ್ಸ್ ತಪ್ಪಿ ರೈಲ್ವೆ ಹಳಿ ಮೇಲೆ ಟ್ರ್ಯಾಕ್ನಲ್ಲಿ ಬಿದ್ದು ಬಿಡ್ತಾನೆ. ರೈಲು ನೋಡಿ ನೋಡ್ತಾ ಅವನ ಮೇಲೆ ಹರಿದು ಬಿಡ್ತದೆ. ರೈಲು ದಾಟಿದ ತಕ್ಷಣ ಎಲ್ಲ ಜನ ಸುತ್ತುವರೆದು ನೋಡ್ತಾರೆ, ಪೀಸ್ ಪೀಸ್ ಆಗಿಬಿಟ್ಟಿದ್ದಾನೆ ಬೂಟಾ ಸಿಂಗ್, ಅವನು ತೀರೋಗಿದ್ದಾನೆ. ಆದರೆ ಆಶ್ಚರ್ಯ ಅಂದರೆ ಚಿಕ್ಕ ತನ್ವೀರ್ಳು ಒಂದು ಚೂರು ಗಾಯ ಇಲ್ಲದೆ ಅವಳು ಟ್ರ್ಯಾಕಲ್ಲಿ ಮಲಗಿ ಅಳುತ್ತಾ ಇರ್ತಾಳೆ. ಆವಾಗೆಲ್ಲ ಜನ ಓಡಿ ಹೋಗಿ ಅವಳು ಎತ್ಕೊಂಡು ಸಂತೈಸ್ತಾರೆ, ಅವಳಿಗೆ ನೀರು ಕುಡಿಸ್ತಾರೆ. ಪೊಲೀಸರು ಬಂದು ಬೂಟಾ ಸಿಂಗನನ್ನು ಪರಿಶೀ ಪರೀಕ್ಷಿಸ್ತಾರೆ. ಅವನ ಕಿಸೆಯಲ್ಲಿ ಒಂದು ಚೀಟಿ ಇರ್ತದೆ. ಚೀಟಿ ತೆಗೆದು ಓದ್ತಾರೆ. ಅದರಲ್ಲಿ ಅವನು ಬರೆದಿರ್ತಾನೆ, ಜೈನಬಿ, ನಿನ್ನನ್ನು ಇಷ್ಟು ಪ್ರೀತಿಸಿದೆ ನಾನು, ನಿನಗಾಗಿ ಇಷ್ಟು ಕಷ್ಟಪಟ್ಟೆ, ನನ್ನ ಧರ್ಮವನ್ನೇ ಬಿಟ್ಟು ಬಂದೆ, ಆದರೆ ನಿನ್ನನ್ನು ತಿರಸ್ಕರಿಸಿದೆ. ಆದರೆ ನಿನ್ನ ಬಿಟ್ಟು ಇರುವ ಬಾಳು ನನಗೆ ಬೇಡ, ನಿನ್ನನ್ನು ಬಿಟ್ಟದ್ದು ನನಗೆ ಅತೀ ನೋವು, ಅದರಿಂದ ಸಾವಿನಲ್ಲೂ ನಿನ್ನನ್ನು ನಿನ್ನ ಸಂಗಡ ಇರಬೇಕು ಅಂತ ನನ್ನ ಆಸೆ. ಅದರಿಂದ ನಾನು ಸತ್ತ ತಕ್ಷಣ ನನ್ನ ದೇಹವನ್ನು ನಿನ್ನ ಹಳ್ಳೀಲೇ ಸಮಾಧಿ ಮಾಡಲಿಕ್ಕೆ ಹೇಳು. ದಿನ ಸಮಾಧಿಗೆ ಬಂದು ಒಂದು ಹನಿ ಕಣ್ಣೀರು ಅಥವಾ ಒಂದು ಹೂವು ಆ ಸಮಾಧಿ ಮೇಲೆ ಇಟ್ಟು ಹೋಗು, ಅದೇ ಸಾಕು ನನಗೆ ಸ ಈ ಜೀವನದ ನನ್ನ ಆತ್ಮಕ್ಕೆ ಶಾಂತಿ ಸಿಗ್ತದೆ ಹೇಳ್ತಾನೆ. ಆ ಚೀಟಿ ಸಿಗ್ತದೆ, ಎಲ್ಲ ಜನರಿಗೆ ಗೊತ್ತಾಗ್ಬಿಡ್ತದೆ ಇವನು ಆತ್ಮಹತ್ಯೆಗೆ ಅಂತ ಒಬ್ಬ ಟ್ರ್ಯಾಕಿಗೆ ಹಾರಿದ್ದು ಅಂತ. ಆದರೆ ಅವನು ಮಗು ಸಂಗಡನೇ ಹಾರಬೇಕು ಮಾಡಿದ್ದ, ಆದರೆ ಮಗು ಬಚಾವಾಗ್ಬಿಟ್ಲು. ಅಂತೂ ಇದು ಇದು ರಾಷ್ಟ್ರೀಯ ಸುದ್ದಿ ಆಗ್ತದೆ. ಬೂಟಾ ಸಿಂಗ್ನ ಬಗ್ಗೆ ಭಾಳ ಜನರಿಗೆ ಮೆಚ್ಚುಗೆ ಆಗ್ತದೆ. ಅವನ ಈ ಕಳೇಬರವನ್ನು ತೆಗೆದುಕೊಂಡು ದೊಡ್ಡ ಮೆರವಣಿಗೆಯಲ್ಲಿ ಸಾವಿರದ ಒಂಬೈನೂರ ಐವತ್ತೇಳು ಫೆಬ್ರವರಿ ಇಪ್ಪತ್ತೆರಡು ಲಾಹೋರಿಂದ ಮೆರವಣಿಗೆ ಮೇಲೆ ಆ ಜೈನಬಿ ಹಳ್ಳಿಗೆ ಜನ ತಗ ತೆಗ್ ಕರ್ಕೊಂಡು ಹೋಗ್ತಾರೆ ಅವನ ಶವವನ್ನು. ಅಲ್ಲೇ ದಫನ್ ಮಾಡಿ ಅಲ್ಲಿ ಸಮಾಧಿ ಕಟ್ಟೋಣ ಅಂತ. ಆದರೆ ಜೈನಬಿ ಮನೆಯವರು ಮತ್ತು ಅವನ ಗಂಡನ ಮನೆಯವರು ಎಲ್ಲ ಸೇರಿಕೊಂಡು ಪಿತೂರಿ ಮಾಡಿ ದಂಗೆ ಏಳಿಸ್ತಾರೆ. ಜನರಿಗೆ ಗಲಾಟೆ ಗೌಜು ಆಗ್ತದೆ. ಆವಾಗ ಪೊಲೀಸರು ಬಂದು ಜನರಿಗೆ ತಿಳಿ ಹೇಳ್ತಾರೆ. ಆವಾಗ ಜನರು ಬೇಡ, ಈ ಕೆಟ್ಟ ಜನರ ಸಂತಿಗೆ ಅವನ ಸಮಾಧಿ ಇರುವುದು ಬೇಡ, ಅವನು ನಮ್ಮ ನಮ್ಮ ದೇಶದಲ್ಲೇ ಇರಬೇಕು, ಅವನ ಆತ್ಮಕ್ಕೆ ಶಾಂತಿ ಸಿಗಬೇಕಾದ್ರೆ ಇಲ್ಲೇ ಸಮಾಧಿ ಆಗಬೇಕು ಅಂತ ಅವರು ಲಾಹೋರಿಗೆ ಕರ್ಕೊ ತಗೊಬಂದು ಅಷ್ಟು ಕಳೇಬರವನ್ನು ಲಾಹೋರಲ್ಲಿ ವಿಜೃಂಭಣೆ ಸಮಾಧಿ ಮಾಡಿ ಕಟ್ಟಡ ಕಟ್ತಾರೆ. ಆದರೆ ಇದನ್ನು ಅರಗಿಸ್ಕೊಳ್ಳಿಕ್ಕೆ ಇವರಿಗೆ ಜೈನಬಿ ಕುಟುಂಬದವರಿಗೆ ಆಗೋದಿಲ್ಲ. ಅವ್ರಿಗೆ ಸಿಟ್ಟು ಇನ್ನೂ ಸಿಟ್ಟಿರ್ತದೆ, ಸೇಡಿರ್ತದೆ ಮತ್ತು ಅವಮಾನ, ಅವರಿಗೆ ಅವಮಾನ ಅಂತ ತಿಳಿದಿರ್ತಾರೆ. ಅವರು ರಾತ್ರಿ ರಾತ್ರಿ ಜನರು ಕಳಿಸಿ ಆ ಸಮಾಧಿಯನ್ನು ಒಡೆಸ್ತಾರೆ. ಆದರೆ ಜನ ಕೇಳೋದಿಲ್ಲ. ಆ ಬೂಟಾ ಸಿಂಗ್ನ ಪ್ರೇಮದ ಬಗ್ಗೆ ಅವರಿಗೆ ಬಹಳ ಖುಷಿ ಇರ್ತದೆ, ಸಂತೋಷ ಇರ್ತದೆ, ನೋವು ಇರ್ತದೆ. ಜನ ಮತ್ತೆ ಬಂದು ಅವ್ರನ್ನೆಲ್ಲ ಓಡಿಸಿ ಮತ್ತೆ ಅಕ್ಕ ಪೀಸ್ ಪೀಸ್ ಮಾಡಿದ ಸಮಾಧಿಯನ್ನು ಮತ್ತೆ ವಾಪಸ್ ಕಟ್ಟಿಸಿ ಅಲ್ಲಿ ಅವನು ಭವ್ಯವಾಗಿ ಕಟ್ಟಿ ಅವನು ಗೋರಿಯನ್ನು ಮಾಡ್ತಾರೆ, ಸಮಾಧಿಯನ್ನು ಮಾಡ್ತಾರೆ. ಹೀಗೆ ಬೂಟಾ ಸಿಂಗ್ನ ಅಮರ ಪ್ರೇಮ ಮುಗೀತದೆ. ಆದರೆ ಹುಡುಗಿ ತನ್ವೀರ್ಲನ್ನು ಲಾಹೋರ್ನ ಶ್ರೀಮಂತ ಕುಟುಂಬದವರು, ಅವರಿಗೆ ಮಕ್ಕಳಿರೋದಿಲ್ಲ, ಅವರು ದತ್ತು ತಗೊಂಡು ಅವಳನ್ನ ಸಾಕ್ತಾರೆ. ಹೀಗೆ ಭಾರತ ಪಾಕಿಸ್ತಾನದ ವಿಭಜನೆಯೊಂದಿಗೆ ಎಷ್ಟು ಗಲಾಟೆ, ಗೌಜು, ಹತ್ಯೆಗಳು ನಡೆದವೋ ಹಾಗೆ ಬೂಟಾ ಸಿಂಗ್ನ ಪ್ರೇಮ ಕಹಾನಿಯು ಒಂದು ದಾಖಲೆಯಾಗಿ ಉಳಿಯುತ್ತದೆ.